ಉತ್ತರ ಕನ್ನಡ ಜಿಲ್ಲೆಯ ಗೇರುಸೊಪ್ಪ ಜಲಪಾತ ಪಕ್ಕದ ಶಿವಮೊಗ್ಗ ಜಿಲ್ಲೆಯ ಜೋಗ ಜಲಪಾತವಾಗಿದ್ದು ಹೇಗೆ? ವಿಶ್ವವಿಖ್ಯಾತ ಗೇರುಸೊಪ್ಪ ಜಲಪಾತ ಅಥವಾ ಜೋಗ ಜಲಪಾತವಿರುವುದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಆದರೆ ಅದರ ಕೀರ್ತಿಯು ದೊರಕಿರುವುದು ಪಕ್ಕದ ಶಿವಮೊಗ್ಗ ಜಿಲ್ಲೆಗೆ. ಉತ್ತರ ಕನ್ನಡ ಜಿಲ್ಲೆಯು ಮುಂಬೈ ಪ್ರಾಂತ್ಯಕ್ಕೆ ಸೇರಿದ್ದು ಬ್ರಿಟಿಷರ ನೇರ ಆಳ್ವಿಕೆಗೆ ಒಳಪಟ್ಟಿತ್ತು ಹಾಗೂ ಶಿವಮೊಗ್ಗ ಜಿಲ್ಲೆ ಮೈಸೂರು ಪ್ರಾಂತ್ಯಕ್ಕೆ ಸೇರಿತ್ತು. ಆಗಿನ ಸಮಯದಲ್ಲಿ ಬ್ರಿಟಿಷರು ಈ ಜಲಪಾತವನ್ನು ಉತ್ತರ ಕನ್ನಡ ಜಿಲ್ಲೆಗೆ ಸೇರಿಸಿ ಎರಡು ಜಿಲ್ಲೆಗಳ ಗಡಿಯನ್ನು ನಿರ್ಧರಿಸಿದ್ದರು. ಜಲಪಾತದ ಎದುರು ದೂರದಲ್ಲಿ ಬ್ರಿಟಿಷರು ಬಂಗಲೆಯನ್ನು ಕಟ್ಟಿದ್ದರು. ಈ ಜಲಪಾತದ ರಮಣೀಯ ಸೌಂದರ್ಯವನ್ನು ಸವಿಯಬೇಕಾದರೆ ಶಿವಮೊಗ್ಗ ಜಿಲ್ಲೆಗೆ ಸೇರಿದ ದೂರದ ಪ್ರದೇಶದಿಂದ ಮಾತ್ರ ವೀಕ್ಷಿಸಬಹುದು. ಹಾಗಾಗಿ ಅಲ್ಲಿಯೇ ಮೈಸೂರು ಒಡೆಯರು ಕೂಡ ಬಂಗಲೆಯನ್ನು ಕಟ್ಟಿದ್ದರು. ಜಲಪಾತವನ್ನು ಹತ್ತಿರದಿಂದ ವೀಕ್ಷಿಸಬೇಕಾದರೆ ನದಿಯನ್ನು ದಾಟಿ ಉತ್ತರ ಕನ್ನಡ ಜಿಲ್ಲೆಗೆ ಬರಬೇಕು. ನೀವು ಕೇಳುತ್ತಿರುವ ಈ ಮಾಹಿತಿ Suggi Sampada ಜಾಲತಾಣದಲ್ಲಿ ಲಭ್ಯವಿದೆ. ಬ್ರಿಟಿಷರು ಜಲಪಾತವನ್ನು ಗೇರುಸೊಪ್ಪ ಜಲಪಾತವೆಂದು ಕರೆದರೆ ಮೈಸೂರು ಪ್ರಾಂತ್ಯದ ಜನ ಇದನ್ನು ಜೋಗ ಜಲಪಾತವೆಂದು ಕರೆಯುತ್ತಿದ್ದರು. ಈ ಜಲಪಾತದ ಹೆಸರಿನಲ್ಲಿ ಬ್ರಿಟಿಷರು ತಮ್ಮ ಯುದ್ಧ ಹಡಗಿಗೆ ಗೇರುಸೊಪ್ಪ ಎನ್ನುವ ಹೆಸರನ್ನು ಸಹ ಇಟ್ಟಿದ್ದರು ಮತ್ತು ಇದನ್ನು ನಾಜಿಗಳು ಎರಡನೇ ಮಹಾಯುದ್ಧದ ಸಮಯದಲ್ಲಿ ಮುಳುಗಿಸಿದರು. ರಾಜ್ಯ ಏಕೀಕರಣದ ನಂತರ ಮೈಸೂರು ಪ್ರಾಂತ್ಯದ ಜನ ಏನು ಹೇಳುತ್ತಾರೋ ಅದನ್ನೇ ಕರ್ನಾಟಕದ ಎಲ್ಲ ಜನ ಹೇಳುವಂತಾಯಿತು. ಜೋಗ ಜಲಪಾತವೆಂದರೆ ಶಿವಮೊಗ್ಗ ಜಿಲ್ಲೆ ಎಂದಾಯಿತು. ಜೋಗ ಜಲಪಾತ ಉತ್ತರ ಕನ್ನಡ ಜಿಲ್ಲೆಯಲ್ಲಿದ್ದರೂ ಶಿವಮೊಗ್ಗ ಜಿಲ್ಲೆಯ ಲ್ಯಾಂಡ್ ಮಾರ್ಕ್ ಆಯಿತು. ಉತ್ತರ ಕನ್ನಡ ಜಿಲ್ಲೆಯ ಜನರ ನಿರ್ಲಕ್ಷ್ಯದಿಂದಾಗಿ ಜಿಲ್ಲೆಯು ವಿಶ್ವವಿಖ್ಯಾತ ಜಲಪಾತದ ಕೀರ್ತಿಯಿಂದ ವಂಚಿತವಾಗಿದೆ. ಸರ್ಕಾರದಿಂದ ಜಲಪಾತದ ಅಭಿವೃದ್ಧಿಗೆ ಬರುವ ಹಣವೂ ಸಹ ಶಿವಮೊಗ್ಗ ಜಿಲ್ಲೆಗೆ ಸಿಗುತ್ತಿದೆ. ಜಲಪಾತವಿರುವ ಉತ್ತರ ಕನ್ನಡ ಜಿಲ್ಲೆಯ ಪ್ರದೇಶದಲ್ಲಿ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲ ಎನ್ನುವುದು ವಿಷಾದನೀಯ. ಈ ಮಾಹಿತಿಯನ್ನು ಇತರರಿಗೆ ಶೇರ್ ಮಾಡಿ ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ನಿಖರ ಮಾಹಿತಿಯನ್ನು ತಿಳಿಯಲು Suggi Sampada ಜಾಲತಾಣವನ್ನು ಅನ್ವೇಷಿಸಿ. ಧನ್ಯವಾದಗಳು.